ಹಲೋ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷ ತಿಳಿಸೋದೇನಪ್ಪ ಅಂದರೆ, 2000 ಹಣ ಏನು ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಬರ್ತಿತ್ತು, ಅದು ಬಹಳ ದಿನಗಳಿಂದ ಬರ್ತಾ ಇರಲಿಲ್ಲ. ಇನ್ನೇನು ಮುಖ್ಯವಾದ ನಿಖರವಾದ ಮಾಹಿತಿ ಬರ್ತಾ ಇದೆ. ಶೀಘ್ರದಲ್ಲೇ ತಮ್ಮ ಅಕೌಂಟಿಗೆ, ಅಂದರೆ ಇನ್ನೂ ಕೇವಲ 2-3 ದಿನದಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಲಾಸ್ಟ್ ಮಂತ್ ಸ್ಪಷ್ಟನೆ ಕೊಟ್ಟಿದ್ದರು. ಈ ಮಂತು ಅವರಿಗೆ ಆಕ್ಸಿಡೆಂಟ್ ಆದ ಕಾರಣ ಕೆಲವೊಂದು ನಿಖರ ಮಾಹಿತಿಗಳು ಬರ್ತಾ ಇಲ್ಲ. ಆದರೂ ಕೆಲವೊಂದು ನಾವು ಇದು ಸ್ಟೇಟಸ್ ಚೆಕ್ ಮಾಡಿದಾಗ ಹಂತ ಹಂತವಾಗಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಮೊನ್ನೆ ಸಿದ್ದರಾಮಯ್ಯ ಸರ್ ಅವರು ಕಡೆಯಿಂದ ಸ್ಪಷ್ಟನೆಯೂ ಬಂದಿತ್ತು. ಇನ್ನೇನು ಕೆಲವೊಂದು ದಿನಗಳಲ್ಲಿ ತಮ್ಮ ಅಕೌಂಟ್ಗಳಿಗೆ ನೇರವಾಗಿ ಹಣ ಸಂದಾಯವನ್ನು ಆಗುತ್ತೆ ಅಂತ ಅವರು ಹೇಳಿದರು. ನೋಡೋಣ, ಇನ್ನು 2-3 ದಿನ ಕಾದು ಹಂತ ಹಂತವಾಗಿ ಬಿಡುಗಡೆ ಆಗ್ತಾ ಇದೆ ಫ್ರೆಂಡ್ಸ್. ತಮ್ಮೆಲ್ಲರಿಗೂ ಮಾಹಿತಿ ಕರೆಕ್ಟಾಗಿ ಸಿಕ್ತು ಅನ್ಕೋತೀನಿ. ತಮಗೆಲ್ಲರಿಗೂ ಮಾಹಿತಿ ಇನ್ಫಾರ್ಮೇಷನ್ ಮತ್ತೆ ಮತ್ತೆ ನಾನು ಡೈಲಿ ವಿಡಿಯೋಸ್ ಮೂಲಕ ತರ್ತಾ ಇರ್ತೀನಿ. ಸೊ ಯೂಟ್ಯೂಬು ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ರಾಜ್ಯದ ಎಲ್ಲ ಸ್ಕೀಮ್ಗಳನ್ನು ನಾನು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ತಮಗೆಲ್ಲರಿಗೂ ಶೇರ್ ಮಾಡ್ತಾ ಇರ್ತೀನಿ. ಸೊ ತಾವೆಲ್ಲರೂ ಈ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹೊಸ ಹೊಸ ಅಪ್ಡೇಟ್ಸ್ ನಾನು ಡೈಲಿ ಡೈಲಿ ತರ್ತಾ ಇರ್ತೀನಿ. So thank you.